ಎಚ್ ಡಿ ಕೋಟೆ ತಾಲೂಕಿನ ಕಂದಲಿಕೆ ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನು ಇಂದು ಸಂಘಟನಾ ಶಾಲೆ ಗಂಡತ್ತೂರಿನಲ್ಲಿ ಹಮ್ಮಿಕೊಳ್ಳಲಾಯಿತು. ಇನ್ನು ಕ್ರೀಡಾ ಧ್ವಜಾರೋಹಣವನ್ನು ಗುಡಿಗೌಡರಾದ ವೆಂಕಟೇಶಗೌಡರು ನೆರವೇರಿಸಿದರು. ಸಿಆರ್ಪಿ ನಂಜುಂಡಯ್ಯ ಮತ್ತು ಇಸಿಒ ಚಿಕ್ಕನಾಯ್ಕರು ಕ್ರೀಡಾ ಜ್ಯೋತಿಯನ್ನು ಬೆಳಗಿದರು. ಪಥಸಂಚಲನದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆ ಭೀಮಟಕೆರೆ, ಮಹರ್ಷಿ ವಾಲ್ಮೀಕಿ ಆದಿವಾಸಿ ಬುಡಕಟ್ಟು ವಸತಿ ಶಾಲೆ ಜಕ್ಕಳ್ಳಿ, ಅಂಬೇಡ್ಕರ್ ವಸತಿ ಶಾಲೆ ಭೀಮಟಕೆರೆ ಉತ್ತಮ ಪ್ರದರ್ಶನ ನೀಡಿ ಎಲ್ಲರ ಗಮನ ಸೆಳೆದವು. ಇನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಸಿಆರ್ಪಿ ನಂಜುಂಡಯ್ಯರವರು ಮಾತನಾಡಿ, ಕ್ರೀಡಾ ಆಸಕ್ತಿಯನ್ನು ಹೆಚ್ಚಿಸಲು ಕ್ರೀಡೆಗಳಿಗೆ ಭಾಗವಹಿಸಬೇಕು ಎಂದರು. ಇದೇ ವೇಳೆ ವಿವೇಕಾನಂದ ಸಂಸ್ಥೆಯ ಕುಮಾರ್ ಅವರು ಮಾತನಾಡಿ, ದೈಹಿಕ ಶಿಕ್ಷಕರು ಪ್ರಾಮಾಣಿಕವಾಗಿ ತೀರ್ಪು ನೀಡಿ ಮಕ್ಕಳಿಗೆ ಪ್ರೋತ್ಸಾಹ ನೀಡಬೇಕು ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಟಿಪಿಒ ನಾಗೇಂದ್ರಯ್ಯರವರು, ಇಸಿಒ ಚಿಕ್ಕನಾಯ್ಕರು, ಸಿಆರ್ಪಿ ನಂಜುಂಡಯ್ಯರವರು, ಪ್ರಾಥಮಿಕ ದೈಹಿಕ ಶಿಕ್ಷಣ ಶಿಕ್ಷಕರ ಅಧ್ಯಕ್ಷರಾದ ನಾಗರಾಜುರವರು, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚಂದ್ರೇಗೌಡ, ಎಸ್ಡಿಎಂಸಿ ಅಧ್ಯಕ್ಷರಾದ ಗಣೇಶ್, ಕ್ರೀಡಾಕೂಟದ ಸಂಘಟನಾ ಅಧ್ಯಕ್ಷರಾದ ದಿನೇಶ್, ಗುಡಿಗೌಡರಾದ ವೆಂಕಟೇಶಗೌಡರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಂಜಪ್ಪ, ದೈಹಿಕ ಶಿಕ್ಷಕರಾದ ಹನುಮಂತರಾಜು, ಮುಖ್ಯ ಶಿಕ್ಷಕರಾದ ಅನಿತಾ ಸಿಆರ್, ಶಿಕ್ಷಕರಾದ ಪ್ರಭು, ರೇಖಾ, ಚೈತ್ರ ಇನ್ನಿತರರು ಹಾಜರಿದ್ದರು.
ಶಾಲೆಯ ಮಕ್ಕಳು ಉತ್ತಮ ಸಮವಸ್ತ್ರದೊಂದಿಗೆ, ಉತ್ತಮ ನಡಿಗೆಯೊಂದಿಗೆ ನೆರೆದಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯರಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. ಸಚಿವ ಚಿಕ್ಕನಾಯಕ್ ಸರ್ ಅವರು ಹಾಗೆ ಸಿಆರ್ಪಿ ವೆಂಕಟಯ್ಯನವರು ಅಂತ ಕೇಳ್ಕೊತಾರೆ. ಹಾಗೆ ಕುಮಾರ್ ಸರ್ ಅವರು ಎಲ್ಲ.
ರಾಷ್ಟ್ರಗಳಲ್ಲಿ ಸಿಕ್ಕಿದರೂ ಎದೆಗೆಡುವುದಿಲ್ಲ ಎಂಬ ರಾಮಕೃಷ್ಣ ಪರಮಹಂಸರ ವಾಣಿಯಂತೆ ನಮ್ಮ ಕರೆಗೆ ಹೋಗೊಟ್ಟು ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಎನ್ಬೇಗೌಡ್ ಕ್ಲಸ್ಟರಿನ ಸಿಆರ್ಪಿ ಸರ್ ಆದಂತಹ ನಂಜುಂಡಯ್ಯ ಸರ್ ಅವರು ಈ ಒಂದು ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ಹಂಚಿಕೊಳ್ಳಬೇಕೆಂದು ವಿನಂತಿ.
ಪ್ರೀತಿಯ ಮುದ್ದು ಪುಟಾಣಿ ಮಕ್ಕಳೇ, ಈ ದಿನ ನಾವು ಕ್ರೀಡಾಕೂಟದಲ್ಲಿ ಎಲ್ಲರೂ ಸಹ ಬಹಳ ಆಸಕ್ತಿಯಿಂದ ಭಾಗವಹಿಸಿದ್ದೀವಿ. ಕಾರಣ ಇಷ್ಟೇ, ಶಾಲೆ ಮತ್ತು ಶಿಕ್ಷಣ ಅಂದ್ರೆ ಬರೀ ಪಾಠವಾಗಿರೋದಿಲ್ಲ, ಅದರ ಜೊತೆಗೆ ಆಟೋಟಗಳು ಸಹ ಇರ್ತವೆ. ಹಾಗಾಗಿ ಇಲಾಖೆಯು ಈ ಆಟೋಟ ಸ್ಪರ್ಧೆಗಳನ್ನ ಆಯೋಜನೆ ಮಾಡಿ ನಮ್ಮ ಮಾನಸಿಕ ಒಂದು ತರಬೇತಿ ನೀಡುವ ಜೊತೆಗೆ ದೈಹಿಕ ತರಬೇತಿಯನ್ನು ಸಹ ನೀಡಲಿಕ್ಕೆ, ನಮ್ಮಲ್ಲಿ ಇರುವಂತ ಒಂದು ಕ್ರೀಡಾ ಆಸಕ್ತಿಯನ್ನ ಹೆಚ್ಚಿನಾಗಿ ಮಕ್ಕಳಲ್ಲಿ ಬೆಳೆಸೋದಕ್ಕೋಸ್ಕರ ಈ ಒಂದು ಕ್ರೀಡಾಕೂಟಗಳನ್ನ ಹಮ್ಮಿಕೊಂಡು ಪ್ರಥಮವಾಗಿ ಹೋಬಳಿ ಅಂತ ತಾಲೂಕು.
ಅಂದ್ರೆ ನಮ್ಮ ಇಡೀ ಗಂಡತ್ತೂರಿನ ಎಲ್ಲ ಮಹಿಳೆಯರು ಮತ್ತು ಪುರುಷರು ಈ ಒಂದು ಸಂಭ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಈ ಒಂದು ಭಾಗದ ಶಿಕ್ಷಣ ವಿಭಾಗದಲ್ಲಿ ಅಥವಾ ದೈಹಿಕ ಶಿಕ್ಷಣ ವಿಭಾಗಕ್ಕೆ ಎಷ್ಟು ಮಟ್ಟಿಗೆ ಪ್ರೋತ್ಸಾಹಿಸ್ತಾ ಇದ್ದೀವಿ, ಮಕ್ಕಳ ಒಂದು ದೈಹಿಕ ಸದೃಢತೆಗೆ ನಾವು ಎಷ್ಟು ಸಹಕರಿಸ್ತಾ ಇದ್ದೀವಿ ಅಂತ ನಮ್ಮೆಲ್ಲರಿಗೂ ಕಾಣಿಸ್ತಾ ಇದೆ, ಅದು ಪ್ರತ್ಯಕ್ಷ ಸಾಕ್ಷಿಯಾಗಿ. ಸೊ ಹಾಗಾಗಿ ಇಷ್ಟೊಂದು ಬೆಳಗ್ಗೆಯಿಂದ ನಿರಂತರವಾಗಿ ಮಕ್ಕಳ ದೈಹಿಕ ಒಂದು ಸದೃಢತೆಗೋಸ್ಕರ ಬಹಳ ನಿಷ್ಪಕ್ಷಪಾತವಾಗಿ ದೈಹಿಕ ಶಿಕ್ಷಣ ಇಲಾಖೆ ಇವತ್ತು ಒಂದು ತೀರ್ಪುಗಳನ್ನು ನೀಡುತ್ತಾ ಮಕ್ಕಳ ಒಂದು ಪ್ರತಿಭೆಗೆ ಪ್ರೋತ್ಸಾಹಿಸ್ತಾ ತಾಲೂಕಿನ ಎಲ್ಲಾ ಅಧಿಕಾರಿಗಳು ಇಲ್ಲಿ ಬಂದು ನೆರೆದು ಈ ಮೂಲೆಯಿಂದ ರಾಷ್ಟ್ರೀಯ ಮಟ್ಟಕ್ಕೆ, ಅಂದ್ರೆ ನಮ್ಮ ದೇಶದ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಮ್ಮ ಇಲ್ಲಿಯ ವಿದ್ಯಾರ್ಥಿಗಳು ಈ ಮೂಲೆಯಿಂದ ಭಾಗವಹಿಸಬೇಕು ಅಂತಕ್ಕಂಥದ್ದು ನಮ್ಮ ಸುಮಾರು ದಿನದ ಕನಸು. ಆ ಕನಸಿಗೆ ಪೂರಕವಾಗಿ ಈ ಒಂದು ವಾತಾವರಣದಲ್ಲಿ ಈ ಒಂದು ಕ್ರೀಡೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದಕ್ಕೆ ನಮ್ಮ ಗಂಡತ್ತೂರಿನ.
ಈ ಟ್ರ್ಯಾಕ್ ಅನ್ನ ಅದ್ಭುತವಾಗಿ ಪುಣ್ಯವಂತರು ಒಳ್ಳೆ ಟ್ರ್ಯಾಕ್ ನಲ್ಲಿ ತಮ್ಮ ಅದ್ಭುತವಾದಂತ ಪ್ರದರ್ಶನವನ್ನು ನೀಡಿ.